ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು honda Brio car sale ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೂ ಸಹ ಅಪ್ಲೋಡ್ ಮಾಡಿ ಆದಷ್ಟು sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಅದು Honda Brio sir.
Honda Brio.
ಹೌದು ಸರ್.
ಓಕೆ, ಯಾವುದು ಮಾಡಲ್ ಸರ್ ಅದು?
12.
ಓಕೆ, ಓನರ್ ಎಷ್ಟು ಜನ?
3.
ಕಿಲೋಮೀಟ್ರು?
62,000.
ಬರೀ 62?
ಬರೀ 62.
ಪೆಟ್ರೋಲ ಡೀಸೆಲ್ ಸರ್ ಅದು?
ಪ್ಯೂರ್ ಪೆಟ್ರೋಲು, ಶೋರೂಮ್ ಹಿಸ್ಟ್ರಿ ಇದೆ, ಎಲ್ಲ ಆಪ್ಷನ್ ಇದೆ. AC, power steering, power window, central lock.
ಹಾಂ ಹಾಂ, ಓಕೆ, ಪೆಟ್ರೋಲ ಡೀಸೆಲ್ ಸರ್ ಅದು?
Pure petrol, petrol.
Petrol ಅಂದ್ರಲ್ಲ?
ಹೌದು.
ಓಕೆ, ಇದು ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಯಾವುದು ಡ್ಯೂ ಇಲ್ಲ?
ಯಾವುದಿಲ್ಲ, ಯಾವುದಿಲ್ಲ.
ಓಕೆ, ಟೈರ್ ಹೆಂಗಿದಾವೆ?
ಟೈರ್ ಎಲ್ಲ ಭಾಳ ಚೆನ್ನಾಗಿದೆ, ಒಂದು 80% ಇದೆ.
4 80% ಇದಾವಾ?
ಹೌದು ಹೌದು ಹೌದು.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲ್ ಪೇಂಟ್, ಒರಿಜಿನಲ್ ಪೇಂಟ್, ಹೌದು.
ಏನಾದರೂ ರೀಪೇಂಟು, ಟಚಪ್ಪು?
ಇಲ್ಲೂ ಇಲ್ಲ, ಅದರಲ್ಲಿ ಇಲ್ಲ.
Okay, engine?
Engine ಭಾಳ ಚೆನ್ನಾಗಿದೆ, ಸೀಲ್ಡ್ ಇಂಜಿನ್.
ಏನು ಸಮಸ್ಯೆ ಇಲ್ಲ ಅದನ್ನು?
ಏನಿಲ್ಲ, ಏನಿಲ್ಲ.
ಓಕೆ, ಗಾಡಿ ತೊಗೊಳೋದು ಹಂಗಾರೆ ಖರ್ಚೇನಿಲ್ಲ ಸರ್ ಗಾಡಿದು?
ಚರ್ಚೆ ಏನಿಲ್ಲ.
ಓಕೆ, ಗಾಡಿ ಮೇಲೆ ಲೋನು ಫೈನಾನ್ಸ್ಗಳು ಆ ಥರ ಏನಾದರೂ?
ಏನಿಲ್ಲ, ಎರಡೂ ಇಲ್ಲ, ಲೋನು ಇಲ್ಲ, ಫೈನಾನ್ಸ್ ಇಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಗಾಡಿ Mangalore ಟೌನಲ್ಲೇ ಇದೆ ಸರ್.
Mangalore ಟೌನಲ್ಲಿ ಇದೆಯಾ?
ಹೌದು ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
3 ಲಕ್ಷ.
3 ಲಕ್ಷ?
ಹೌದು.
ಕಡಿಮೆ ಮಾಡ್ತೀರಾ?
ಮಾಡ್ತೇವೆ, ಮಾಡ್ತೇವೆ ಸರ್.
ಓಕೆ, ನಂಬರ್ ಇದೇ ಹಾಕಿಲ್ಲ?
ಇದೇ ಹಾಕಿರಿ ಸರ್, ಇದೇ.
ಸರಿ ಸರ್, ಓಕೆ.